ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಯಿತು ವಿಡಿಯೋಸ್ ಹಾಕಿ. ಬೇರೆ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಇರೋದ್ರಿಂದ ವಿಡಿಯೋಸ್ ಬರ್ತಾ ಇಲ್ಲ ಈ ನಡುವೆ. ಇನ್ಮೇಲೆ ಡೈಲಿ ವಿಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಏನು ಮಾಡೋದು, ದಿನ ರೆಗ್ಯುಲರ್ ಆಗಿ ವಿಡಿಯೋಸ್ ಮಾಡಬೇಕು ಅಂದ್ಕೊತೀನಿ, ಆದರೆ ಏನಾದರೂ ಒಂದು ಅಡ್ಡ ಕೆಲಸ ಬಂದೇ ಬರುತ್ತೆ. ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಯಾರಾದರೂ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಬನ್ನಿ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನೋ ಅಪ್ಪ ಮಂಜ, ಎಲ್ಲೋಗಿದ್ದ? ನಾನು ಇವತ್ತು ನೀನು ಹುಟ್ಟಿದ ಹಬ್ಬ ಅಂತ ಎಣ್ಣೆ ಕಾಯಿಸ್ಬಿಟ್ಟು, ಹಾಂ ಬಿಸಿ ಬಿಸಿ ನೀರು ಕಾಯಿಸ್ಬಿಟ್ಟು ಇಟ್ಟು ಕಾಯ್ತಾ ಇದ್ರೆ ನೀನು ಎಲ್ಲೋಗಿದ್ದೆ ಅಂತ ಬೆಳಗ್ಗೆಯಿಂದ. ಅಮ್ಮ, ಇವತ್ತು ನನ್ನ ಬರ್ತಡೇ ಅಲ್ಲ, ಅದಕ್ಕೆ ಇವತ್ತು ಕೇಕ್ ತಂದು ಕಟ್ ಮಾಡಿಸ್ತೀವಲ್ಲ, ಅದಕ್ಕೆ ನನ್ನ ಫ್ರೆಂಡ್ಸ್ನೆಲ್ಲ ಕರೆದ್ಬಿಟ್ಟು ಹೋಗ್ಬರಕ್ಕೆ ಹೋಗಿದ್ನಮ್ಮ. ಅಲ್ಲ ಕಣೋ ಅಪ್ಪಯ್ಯ, ನಾನೇನು ಹೇಳಿದ್ದೆ ನಿನ್ನ ನಿನ್ನ ಫ್ರೆಂಡ್ಸ್ನೆಲ್ಲ ಕರೀನಿ ಅಂತ? ಹಂಗಲ್ಲಮ್ಮ, ನಾನು ಒಬ್ಳೆ ಕೇ ಒಬ್ಬನೇ ಕೇಕ್ ಕಟ್ ಮಾಡಿದರೆ ಏನು ಚಂದ ಹೇಳು. ಅದಕ್ಕೆ ನನ್ನ ಫ್ರೆಂಡ್ಸ್ನೆಲ್ಲ ಕರೆದೆ, ಅವರೆಲ್ಲ ಬಂದರೆ ಚೆನ್ನಾಗಿರ್ತೈತೆ ನನ್ನ ಬರ್ತಡೇಕ. ಯಾಕೋ ನಿಮ್ಮ ಅತ್ತೆ ಮಗಳು ಐಶು ಇಲ್ಲೇ ಇದ್ದಾಳಲ್ಲೋ, ಹಾಂ ಅವಳ ಜೊತೆನೇ ಕಟ್ ಮಾಡು ಕೇಕ್ನ. ಯಾವಾಗಮ್ಮ ಅವಳು ನಾನು ಮಾತಾಡ್ಸೋದೇ ಇಲ್ಲ, ಅವಳ ಜೊತೆ ಏನು ಕಟ್ ಮಾಡೋದು, ಹೋಗ್ ಬೇಡ ನನಗೆ. ಹಂಗಲ್ಲಪ್ಪ ಮಂಜ, ಪಾಪ ಅವಳು ಇವಾಗ ಹೊಸ್ದಾಗಿ ಬಂದಿದ್ದಾಳೆ, ಅಡ್ಜಸ್ಟ್ ಆಗಬೇಕಲ್ಲ ಇಲ್ಲಿಗೂ. ಅವಳ ಜೊತೆನೇ ಕೇಕ್ ಕಟ್ ಮಾಡಂತೆ ಬಿಡು. ಅಮ್ಮ ಅಮ್ಮ, ಆದರೂ ನಂಗೆ ಫ್ರೆಂಡ್ಸ್ ಬೇಕಮ್ಮ. ಏನ್ರ ಅದು ಅಮ್ಮ ಮಗಂದು? ಅಜಯ್ ಅಜಯ್, ಇವತ್ತು ನಂದು ಹ್ಯಾಪಿ ಬರ್ತಡೇ ಅಲ್ಲ, ನಾನು ನನ್ನ ಫ್ರೆಂಡ್ಸ್ನ ಕರಿತೀನಿ ನನ್ನ ಬರ್ತಡೇಗೆ ಅಂದರೆ ಅಮ್ಮ ಬೇಡ, ಐಶುನೇ ಇದ್ದಾಳಲ್ಲ ಸಾಕು, ಇನ್ಯಾರನ್ನೂ ಕರಿಬೇಡ ಅಂತ ಹೇಳ್ತೈತೆ ಅಜ್ಜೆ. ಏ ಯಾಕಮ್ಮ ವೀಣಾ, ಕರೀಲಿ ಬಿಡಮ್ಮ, ಏನಾಯ್ತಮ್ಮ ಇವಾಗ? ಅಯ್ಯೋ ಕರೀಲಿ ಅತ್ತೆ, ಬೇಡ ಅಂದವ್ರು ಯಾರು? ಅಲ್ಲಿ ಕೇಕ್ ಆರ್ಡ್ರ್ ಕೊಟ್ಟಿರೋದೇ ಒಂದು ಕೆ ಜಿ. ಹಾಂ, ನೀನು ಎಲ್ಲಾರನ್ನೂ ಕರ್ಕೊಂಬಂದರೆ ನಾನು ಏನು ಯಾರ್ಯಾರಿಗೆ ಅಂತ ಕೊಡಲಿ ಹೇಳಿ? ಹ್ಞೂ ಅದು ನಿಜನೇ ಅನ್ನು. ಹ್ಞೂ ಏ ಅಪ್ಪಯ್ಯ, ನಿಮ್ಮ ಅಪ್ಪನಿಗೆ ಫೋನ್ ಮಾಡಿ ಕೇಕ್ನ ಎರಡು ಕೆ ಜಿ ತಗೊಂಬರಕ್ಕೆ ಹೇಳು. ಹಾಂ, ಎರಡು ಕೆ ಜಿ ಕೇಕಾ? ನೀವು ಅವನಂಗೆ ಆಡ್ತಿರಲ್ಲತ್ತೆ, ಏನು ಕತೆ ಎರಡು ಕೆ ಜಿ ಕೇಕ್ ಇವಾಗ? ಏ ಅಮ್ಮಯ್ಯ, ನೀನು ಸುಮ್ಮನೆ ಇರು. ಏನು ಒಂದು ಕೆ ಜಿ ಕೇಕ್ ಎಕ್ಸ್ಟ್ರಾ ಮಾಡಿಸಿದ ತಕ್ಷಣ ಏನು ಏನೇನು ಹಾಳಾಗಲ್ಲ. ಹ್ಞೂ ಸುಮ್ಮನೆ ಇರು ನೀನು ನಿನ್ನ ಪಾಡಿಗೆ. ಹ್ಞೂ ಪಾಪ ಮಗು ಏನು ಆಸೆ ಪಡ್ತೈತೆ, ಫ್ರೆಂಡ್ಸ್ ಎಲ್ಲ ಬೇಕು ಅಂತ. ಹ್ಞೂ ಅಪ್ಪಯ್ಯ, ಹೋಗ್ಬಿಟ್ಟು ನೀನು ನಿಮ್ಮ ಅಪ್ಪನಿಗೆ ಹೇಳ್ಬಿಟ್ಟು ಫೋನ್ ಮಾಡಿ. ಹ್ಞೂ ಅಜಯ್, ಅಪ್ಪ ಹ್ಞೂ ಹಂಗೆ ಕೇಕ್ ನಾರ್ಮಲ್ ಕೇಕ್ ತರ್ತೈತೆ, ನಂಗೆ ಐಸ್ ಕೇಕ್ ಬೇಕು, ಐಸ್ ಕೇಕ್ ತಗೊಂಬರಕ್ಕೆ ಹೇಳಲಾ? ಏನು ಬೇಡ, ಮಾಮೂಲಿ ಕೇಕ್ ಆದರೆ ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಸಿಗ್ತೈತೆ. ಹ್ಞೂ ಐಸ್ ಕೇಕ್ ಅಂದರೆ ಐನೂರು ಆರುನೂರು ರೂಪಾಯಿ ಕೆ ಜಿಗೆ. ಏನು ಬೇಡ, ಮಾಮೂಲಿ ಕೇಕೆ ತಗೊಂಬರಕ್ಕೆ ಹೇಳು. ಅಜ್ಜೆ ನೋಡಜ್ಜೆ, ಅಮ್ಮನ್ನ ಎಲ್ಲದಕ್ಕೂ ಅಡ್ಡ ಬರ್ತಾಳೆ. ಲೇ ಪಾಪ, ಅಮ್ಮನೂ ಹೇಳ್ತಾ ಇರೋದು ಕರೆಕ್ಟೇ ನನ್ನ, ಎಲ್ಲ ಕೇಕು ಕೇಕೆ ಅಲ್ವೇನಾ? ಮಾಮೂಲಿ ಕೇಕೆ ತಗೊಂಬರಕ್ಕೆ ಹೇಳು. ಮಾಮೂಲಿ ಕೇಕ್ ಏನು ಚೆನ್ನಾಗಿರಲ್ಲ ಹೋಗಜ್ಜೆ, ಐಸ್ ಕೇಕೆ ಬೇಕು. ಅದರಲ್ಲೂ ನಂಗೊಂಥರ ಪಿಂಕ್ ಕಲರ್ ಇರ್ತೈತೆ ನೋಡು, ರೌಂಡ್ಗೆ, ಅದೇ ಕೇಕ್ ಬೇಕು ನೋಡು. ಇವಾಗ ತಗೊಂಬಂದ್ರೆ ನಾರ್ಮಲ್ ಕೇಕ್ ತಗೊಂಬರಕ್ಕೆ ಹೇಳು, ಇಲ್ಲಾಂದ್ರೆ ಯಾವ ಬರ್ತಡೇನೂ ಬೇಡ, ಯಾವ ಕೇಕು ಬೇಡ, ಆಯ್ತಾ ನಿಂಗೆ? ಅಜಯ್ ನೋಡಜಯ್, ಅಮ್ಮ ಅಜಯ್. ಏ ಅಮ್ಮಯ್ಯ ಸುಮ್ಮನೆ ಇರು. ಹ್ಞೂ ಅದು ಯಾಕೆ ಹುಡುಗ ನಂಗೆ ಬೈತೀಯ ಹುಟ್ಟಿದ ದಿನ? ಎಷ್ಟು ಒಂದು ಸಾವಿರ ರೂಪಾಯಿ ಆಗ್ಬಿಡ್ತೈತಾ? ನಾನೇ ಕೊಡ್ತೀನಿ ಬಿಡು. ಹ್ಞೂ, ಹೋಗಪ್ಪಯ್ಯ, ಫೋನ್ ಮಾಡೋಗಿ ನಿಮ್ಮ ಅಪ್ಪನ್ನ. ಹೆಂಗೋ ನನ್ನ ಮಗಳು ಮೊಮ್ಮಗಳು ಎಲ್ಲ ಅವರೇ ತಿನ್ಕೊಂತಾರೆ, ಹೋಗು. ಹ್ಞೂ ಆಯ್ತಜ್ಜೆ, ಹೇಳ್ತೀನಿ. ಏನು ಅಜ್ಜಿ ಸೊಸೆ ಮೊಮ್ಮಗಂದೇನೋ ಫುಲ್ ಡಿಸ್ಕಷನ್ ನಡೀತೈತಲ್ಲ, ಏನು ಸಮಾಚಾರ? ಏ ಏನಿಲ್ಲ ಅಮ್ಮಯ್ಯ, ಇವತ್ತು ನಮ್ಮ ಮಂಜಂದು ಹುಟ್ಟಿದಬ್ಬ ಅಂತೆ, ಅದಕ್ಕೆ ಕೇಕ್ ಕಟ್ ಮಾಡ್ಸೋಣ ಅಂತ. ವರ್ಷ ವರ್ಷ ಕಟ್ ಮಾಡಿಸ್ತೀವಿ ಹೇಳು. ಹಂಗೆ ನಮ್ಮ ಮಂಜುನು ಫ್ರೆಂಡ್ಸ್ನೆಲ್ಲ ಕರೆದಿದ್ದೀನಿ, ಜಾಸ್ತಿ ಕೇಕ್ ತಗೊಂಬರ್ತಾರಸ್ರಿ ಅಂದ. ಅದಕ್ಕೆ ಫೋನ್ ಮಾಡಿ ಹೇಳಿ ನಿಮ್ಮ ಅಪ್ಪನ್ಕ ತಗೊಂಬರ್ತಾನೆ ಅಂತ ಹೇಳ್ತಾ ಇದ್ದೆ. ಓ ಮಂಜು, ನಿಂದು ಹ್ಯಾಪಿ ಬರ್ತಡೇನಾ? ನಂಗೆ ಹೇಳೇ ಇಲ್ಲ ನೀನು. Wish you happy birthday Manju. Thanks Ganesh. Happy birthday Manju. Thanks ಅತ್ತೆ. ಏನು ಕೊಡ್ಲಿ ನಿಂಗೆ ಗಿಫ್ಟ್ನ ಮಂಜು? <laughs> ಕೊಟ್ರೆ ನಿಮ್ಮ ಮಗಳನ್ನೇ ಕೊಡಿ ಅತ್ತೆ. ಎಲ್ಲ ಚೋಟದ ಇದೆಯಾ, ಎಷ್ಟು ಮಾತಾಡ್ತೀಯೋ? ಏ ಅಮ್ಮಯ್ಯ ಬಿಡೆ. ಓ ಅದ್ಯಾಕೆ ಹಂಗಾಡ್ತೀಯ? ಹ್ಞೂ ಏನು ಅತ್ತೆ ಮಗಳು ಅಂತ ಕೇಳ ಅದ್ರವಾಗ ಕೇಳೋನೆ. ತಮಾಷೆ ಮಾಡ್ತಾನೆ ಬಿಡು ಪಾಪ ಅವನು. ಹ್ಞೂ ನಾನು ತಮಾಷೆನೇ ಮಾಡಿದ್ದು. ಸರಿ ವ, ಈಗ ಯಾವಾಗ ಕೇಕ್ ಕಟ್ ಮಾಡೋದು? ಅತ್ತೆ ಅಪ್ಪನ ಫೋನ್ ಮಾಡ್ತೀನಿ, ಬೇಗ ತಗೊಂಬರ್ತಾನೆ, ಬೇಗನೆ ಕಟ್ ಮಾಡೋಣ. ಹ್ಞೂ ಇಲ್ಲೇ ಕಟ್ ಮಾಡೋಣ, ಮನೆ ಮುಂದೆನೇ ಕಟ್ ಮಾಡೋಣ. ಲೇ ಪಾಪ, ಮನೆ ಮುಂದೆ ಎಲ್ಲ ಏನಕ್ಕೋ, ಒಳಗಡೆ ಕಟ್ ಮಾಡೋಣ ಬಿಡು. ಅಮ್ಮ ಬ್ಯಾಡಮ್ಮ, ನಂಗೆ ಡೆಕೋರೇಷನ್ನು ಎಲ್ಲ ಬೇಕಮ್ಮ. ಅದು ಇಲ್ಲಿ ಜಾಗ ಚೆನ್ನಾಗೈತಮ್ಮ, ಇಲ್ಲೇ ಕಟ್ ಮಾಡೋಣಮ್ಮ. ಬಿಡೆ ಅಮ್ಮಯ್ಯ, ಮಗು ಹೆಂಗೆ ಹೇಳ್ತೈತೆ ಹಂಗೆ ಮಾಡಿದ್ರಾಯ್ತು. ಅತ್ತೆ ನೀವು ಹಿಂಗೆ ಮಾಡಿ ಮಾಡಿನೇ ಅವನ್ನ ತಲೆ ಮೇಲೆ ಹೊತ್ಕೊಂಡಿರೋದು. ಆವಾಗ ಅವಾಗ ನಾಲ್ಕು ಬಾರಿಸಿದಿದ್ರೆ ಸರಿ ಹೋಗೋದು. ಅಜಯ್ ನೋಡಜ್ಜೆ, ಅಮ್ಮ ಹೆಂಗೆ ಮಾತಾಡ್ತೈತೆ ನೋಡಜ್ಜೆ. ಏ ಅಮ್ಮಯ್ಯ ಸುಮ್ಮನೆ ಇರ್ತೀಯ ಇಲ್ಲೇ ಇವಾಗ? ಸರಿ, ನಂಗೆ ಆಚೆ ಕಡೆ ಸ್ವಲ್ಪ ಕೆಲಸ ಐತೆ, ಅದೇನೇನು ಬೇಕೋ ಅನ್ಕ ಡೆಕೋರೇಷನ್ ಏನಾನ ಬೇಕಂತಲ್ಲ ಅದನ್ನೆಲ್ಲ ಮಾಡಿಕೊಡ್ರಿ. ಆಮೇಲೆ ನಮ್ಮ ಮಗನ ಕೇಕ್ ತರ್ತಾನೆ, ಅವಾಗ ಕಟ್ ಮಾಡಿಸಿದ್ರಾಯ್ತು. ಹ್ಞೂ ಅಪ್ಪಯ್ಯ, ನಿನ್ನ ಯಾರ್ಯಾರು ಕರೆದಿದ್ದವರೆಲ್ಲ ಬರ್ತಾರೇನೋ? ಅಜಯ್ ಓನ್ ಅಜಯ್, ಎಲ್ಲರೂ ಬರ್ತಾರೆ. ಏ ವೀಣಮ್ಮ, ಮಕ್ಕಳಿಗೆಲ್ಲ ಬರೀ ಕೇಕ್ ಏನು ಕೊಡೋದು, ಒಂದು ಸ್ವಲ್ಪ ಪಾಯಸನೋ ಏನಾನ ಮಾಡಮ್ಮ ಒಂದು ಸ್ವಲ್ಪ. ಹ್ಞೂನತ್ತೆ ಆಯಿತು. ಅಮ್ಮ ನಾನು ಡೆಕೋರೇಷನ್ ಎಲ್ಲ ಮಾಡ್ತೀನಿ, ನೀವೇನೇನು ಕೆಲಸ ಐತೋ ಒಳಗಡೆ ಎಲ್ಲ ಮುಗಿಸ್ಕೊಳ್ರಿ. ಹ್ಞೂನೇ ಅಮ್ಮಯ್ಯ ಆಯಿತು. ವಾವ್ ಅತ್ತೆ, ಎಷ್ಟೊಂದು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರ ಅತ್ತೆ. ನಿಂಗೆ ಇಷ್ಟ ಆಯ್ತಾ ಮಂಜು? ಹ್ಞೂ ಅತ್ತೆ, ತುಂಬ ಇಷ್ಟ ಆಯಿತು. ಹಳ್ಳಿನಲ್ಲಿ ಈ ಥರ ಎಲ್ಲ ಬರ್ತಡೇನೆ ಮಾಡಲ್ಲ. ಹ್ಞೂ ಸುಮ್ಮನೆ ಬಂದು ಒಂದು ಕೇಕ್ ತರಿಸ್ಬಿಟ್ಟು ಕುಯ್ಸ್ಬಿಟ್ಟು ಕಳಿಸ್ತಾರೆ ಅಷ್ಟೆ. ಹ್ಞೂ ನೀವು ನೋಡಿ ಎಷ್ಟು ಚೆನ್ನಾಗೆಲ್ಲ ಡೆಕೋರೇಷನ್ ಮಾಡಿದ್ದೀರಾ. ವಾವ್, ಕೇಕು ಸೂಪರಾಗಿದೆ. ಓಹೋ ಏನ್ರಮ್ಮ ಬಲೆ ಚೆನ್ನಾಗೈತೆ ಕೇಕು, ಡೆಕೋರೇಷನ್ನು ಎಲ್ಲ ಸೂಪರ್ ಆಗೈತಲ್ಲಮ್ಮ.
ಹ್ಞೂ ಅತ್ತೆ, ಚೆನ್ನಾಗೈತತೆ ಎಲ್ಲ, ಬಲೆ ಚೆನ್ನಾಗಿ ಮಾಡವ್ರೆ. ಅಮ್ಮ, ನೀನು ಯಾವತ್ತನ ಒಂದಿನ ನಾನು ಇಷ್ಟೊಂದು ಡೆಕೋರೇಷನ್ ಮಾಡಿದ್ಯಾ ನೋಡು, ಅತ್ತೆ ಎಷ್ಟೊಂದು ಚೆನ್ನಾಗಿ ಮಾಡಿಕೊಟ್ಟೈತೆ. ಸರಿ ಸರಿ, ಐಸ್ ಕೇಕು ಒಂಥರ ಮೆಲ್ಟಾಗಿ ಹೋಗ್ಬಿಡ್ತೈತೆ, ಬೇಗ ಬನ್ರಿ ಕೇಕ್ ಕಟ್ ಮಾಡೋಣ. ಏ ಮಂಜ, ಎಲ್ಲ ಅಪ್ಪಯ್ಯ, ನೀನು ಯಾರನ್ನು ಕರ್ದಿದ್ದೀನಿ ಅಂದೆ, ಯಾರು ಬಂದೇ ಇಲ್ಲ. ಅಲ್ಲೇ ಬತ್ತವ್ರು ನೋಡಜಯ್. ಅಜಯ್ ನೋಡಜಯ್, ನನ್ನ ಫ್ರೆಂಡ್ಸ್ ಎಲ್ಲ ಬಂದರು. ಹ್ಞೂ ಬರಲಿ ಬರಲಿ, ಬರ್ರಮ್ಮ ಬರ್ರಪ್ಪ, ಇಲ್ಲಿ ಬರ್ರಿ, ಕೇಕ್ ಕಟ್ ಮಾಡಿರಂತೆ ಬರ್ರಿ ಎಲ್ಲರ ಮಕ್ಕಳೆಲ್ಲ.
ವಾವ್ ಮಂಜು, ಡೆಕೋರೇಷನ್ ಎಲ್ಲ ಎಷ್ಟೊಂದು ಚೆನ್ನಾಗಿದೆ, ಯಾರೋ ಮಂಜು ಮಾಡಿದ್ದು?
ಅಲ್ವ ಪುಟಿ, ಹ್ಞೂ ಡೆಕೋರೇಷನ್ ಎಲ್ಲ ನಮ್ಮ ಅತ್ತೆ ಮಾಡಿದ್ದು.
ನಮ್ಗೆಲ್ಲ ಯಾರು ಈ ತರ ಡೆಕೋರೇಷನ್ ಮಾಡ್ಕೊಡಲ್ಲ ಮಂಜು, ನಿನ್ ಡೆಕೋರೇಷನ್ ಸೂಪರ್ ಆಗಿದೆ ಕಣೋ. Wow, cake red velvet super ಆಗಿದೆ ಮಂಜು, ಬೇಗ ಕಟ್ ಮಾಡೋ, ತಿನ್ನೋಣ.
ಹ್ಞೂ ಪಾಪ, ಕಟ್ ಮಾಡ ಪಾಪ ಬೇಗ. ಅಮ್ಮ, ನಾನು ಕೇಕ್ ಬಿಚ್ಚಬೇಕಾದ್ರೆ ನೋಡಿದೆ, ಚಾಕೆ ಕೊಟ್ಟಿಲ್ವಲ್ಲಮ್ಮ ಕೇಕ್ ಕಟ್ ಮಾಡೋಕ್ಕೆ. ಅಯ್ಯೋ, ಚಾಕೆ ಕೊಟ್ಟಿಲ್ವಾ, ಇವಾಗ ಏನು ಮಾಡೋದು? ಲೇ ಪಾಪ, ಮನೆನಾಗ ಚಾಕೇನು ಬರ ಏನೋ, ಹೋಗು ಅಡುಗೆ ಮನೆನಾಗ ಒಂದು ಚಾಕೆ ಎತ್ಕೊಂಬರೋಗು. ವೀಣಮ್ಮ ಹೋಗಿ ತಗೊಂಬರೋಗು. ಹ್ಞೂನತ್ತೆ ಆಯಿತು, ತಗೊಳತ್ತೆ ಚಾಕು. ಏ ಪಾಪ, ಎಲ್ಲ ಚೆನ್ನಾಗೈತೆ ಡೆಕೋರೇಷನ್ನು, ಕೇಕ್ ಎಲ್ಲ ನೋಡಿ ನಿಮ್ಮ ಅಪ್ಪನ ಎಂತ ಚೆಂದಾಗಿರೋ ತಂದವನೆ. ಹಾಂ, ಎಲ್ಲರೂ ಬರ್ತಡೇಗೆ ಹಾಡು ಹೇಳ್ತಾರಲ್ಲ, ಅದು ಆಡ್ರಿ.
ಅಜ್ಜಿ, ಆ ಹಾಡ್ನ ನಾನು ಆಡ್ತೀನಿ ಅಜ್ಜಿ.
ಹ್ಞೂ ಆಡೆ ಅಮ್ಮಯ್ಯ.
Happy birthday to you, happy birthday to you, happy birthday to you Manju, happy birthday to you.
ಅಬ್ಬಬ್ಬಬ್ಬ, ಏನು ಚಂದಾಗಿ ಆಡ್ತೀಯ ಅಮ್ಮಯ್ಯ. ಹ್ಞೂ ಪಾಪ, ಕೇಕ್ ಕಟ್ ಮಾಡು. ವೀಣಮ್ಮ, ನೀನು ಕಟ್ ಮಾಡಿರೋ ಕೇಕ್ನೆಲ್ಲ ಎಲ್ಲರಿಗೂ ಒಂದೊಂದು ಪೀಸ್ ಕೊಟ್ಬಿಟ್ಟು ಆ, ಹಂಗೆ ಪಾಯಸ ಮಾಡಿದ್ದೇನೆ ಎಲ್ಲ ಒಂದೊಂದು ಬಾಟ್ಲಿಗೆ ಹಾಕ್ಬಿಟ್ರಮ್ಮ, ಮಕ್ಕಳೆಲ್ಲ ತಿನ್ಕೊಂಬಿಡ್ಲಿ. ಹ್ಞೂ ಆಯ್ತತೆ ಪಾಪ. ಹ್ಞೂ ಕೇಕ್ ಕಟ್ ಮಾಡ್ದಲ್ಲ, ಎಲ್ಲಾರ್ಗೂ ಒಂದೊಂದು ಕಡೆಯಿಂದ ತಿನ್ಸ್ಕೊಬಾ ಆಯ್ತಾ? ಹ್ಞೂ ಅಜ್ಜಿ ಆಯಿತು.